ಸರ್ ನಮಸ್ತೆ.
ಸರ್ ನಮಸ್ತೆ.
ತಮ್ಮ ಪರಿಚಯ ಮಾಡಿಕೊಡಿ ಸರ್, ತಮ್ಮ ಹೆಸರು ಮತ್ತು ಅಡ್ರೆಸ್ಸು.
ನಾವು ಇದು ತರಬಳ್ಳಿ ಅಂತ ಎಚ್ ಕ್ರಾಸ್ ಹತ್ರ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ.
ಹಾಂ ಹಾಂ
ನಮ್ಮ ಹೆಸರು ಟಿ ಎಸ್ ನಾರಾಯಣಸ್ವಾಮಿ ಅಂತ.
ನಾರಾಯಣ ಸ್ವಾಮಿ. ಹಾಂ
ಇದನ್ನೇನೋ ತಳಿ ಉಳಿಸ್ಕೊಂಡೆ ಮೂರು ಪೀರಿಯಡಿಂದ ಬರ್ತಾಯಿದ್ವಿ. ಅವರು ನಮ್ಮ ತಂದೆಗಳು ತಾತನವರು ಒಂದೊಂದು ಕಟ್ಕೋತಾಯಿದ್ರು, ನಾವೇನೋ ಒಂದು ಮೂರು ಕಟ್ಕೊಂಬಿಟ್ಟಿದ್ದೀವಿ.
ಹಾಂ
ತಳಿ ಉಳಿಲಿ ಅನ್ನೋದು ನಮಗೊಂದು ಆಸೆ, ಎಲ್ಲರಿಗೂ ಅದು ತಳಿ ಬೆಳ್ಕೊಂಡು ಹೋಗಲಿ, ಆ ತಳಿನ ಉಳಿಸ್ಕೊಂಡೇ ಬರಲಿ, ಇದರ ಹಸ ಕಟ್ಕೊಂಡು ಒಂದಷ್ಟು ಹಾಲು ಕುಡ್ಕೊಂಡು ಹೋದ್ರೆ ಮಕ್ಳಿಗೂ ಒಳ್ಳೆಯದು, ಆರೋಗ್ಯಕ್ಕೂ ದೊಡ್ಡವ್ರಿಗೂ ಎಲ್ಲ ಒಳ್ಳೆಯದು ಅಂತೇಳಿ ಈ ತಳಿ ಬೆಳೆ ಬೆಳೀಲಿ ಅಂತ ಎಲ್ಲರಿಗೂ ತಿಳಿಸ್ತಾ ಇದ್ದೀವಿ.
ಹಾಂ ಹೌದು. ಹಾಂ
ಹಾಗಾಗಿ ಈ ಮಧ್ಯೆ ಸ್ವಲ್ಪ ಜಾಸ್ತಿನೂ ಮಾಡ್ತಾವ್ರೆ ಈಗ ನಾಟಿ ಹಸ.
ಹೌದು, ಇವಾಗೆಲ್ಲ hallikar ಅಂತ ಹೆಸರು ಆದಮೇಲೆ.
ಈಗೆಲ್ಲ hallikar ಅಂತ ಹೆಸರು ಬಂದು hallikar ಉಳಿಸ್ಕೊಂಡು ಹೋಯ್ತಾವ್ರೆ ಈಗ.
ಹಾಂ ಹಾಂ
ಪರವಾಗಿಲ್ಲ, ಇರೋದ್ರಲ್ಲಿ ನಮಗೂ ಹಸ ಬರ್ತವೆ.
ಹಾಂ
ಹಾಗಾಗಿ ಹಸನು ಕಟ್ಕೊಂಡು ಅವರೇ ಈಗ ಒಳ್ಳೆ ನಮ್ಮ ಕಡೆ ಶೋಕಿ ಹಸನೂ ಅವೇ.
ಹ್ಞೂ
ಹಾಗೆ ಬೆಂಗಳೂರು ಗ್ರಾಮಾಂತರ ಇದೆಲ್ಲನೂ ಒಳ್ಳೆ ಹಸವೇ, ಇನ್ನೂ ದೂರದಿಂದನೂ ಬರ್ತಾರೆ.
ಹಾಂ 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 ಹಾಂ
ಈ ನಮ್ಮ ಸುತ್ತಮುತ್ತ ಬೆಂಗಳೂರು ಗ್ರಾಮಾಂತರ ಇದೆಲ್ಲನೂ ಒಳ್ಳೆ ನಾಟಿ ಹಸ ಕಟ್ಕೊಂಡು ಅವರೇ.
ಹೌದು ಹೌದು ಹೌದು.
ಒಳ್ಳೊಳ್ಳೆ ಕರನು ಬಿದ್ದವು ಈಗ.
ಹಾಂ ಹಾಂ
ಹಾಗಾಗಿ ಏನೋ ತಳಿ ಉಳ್ಕೊಂಡು ಹೋಯ್ತಾ ಇದೆ, ಎಲ್ಲರಿಗೂ ಒಂದು ಅನುಕೂಲನೂ ಆಗಲಿ, ಉಳುಮೆನೂ ಮಾಡ್ಕೊಂಡ್ಲಿ, ಅದ್ರ ಹಾಲೂ ಕೊಡ್ಕೊಂಡ್ಲಿ ಅಂಥೇಳಿ ನಾವು ಅದನ್ನು ಪರ್ಚೇಸ್ ಮಾಡಿ ಕೊಡ್ತಾಯಿದ್ದೀವಿ.
ಹೌದು ಹೌದು ಸರ್, ಇವಾಗ ನಿಮ್ಮ ಹತ್ರ ಮೂರು ಬೀಜದೋರಿಗಳಿದ್ದಾವೆ ಸರ್.
ಮೂರು ಬೀಜದವಿದೆ.
ಮೂರು ಬಗ್ಗೆನೂ ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡಿ. ಅಂದರೆ ಇದು ಯಾವ ತಳಿ, ಯಾವ ಊರಿಗೆ ಹುಟ್ಟಿರೋದು, ಅದನ್ನ ಬಗ್ಗೆ ಸ್ವಲ್ಪ ಹೇಳ್ಕೊಡಿ ಸರ್. ಇದು ದೊಡ್ಡ ಹೋರಿ, ಸೆಂಟ್ರಲ್ ಇರೋದು.
ಈ ದೊಡ್ಡೋರಿ ಬಸ್ತಿ ರಾಜಣ್ಣನ ಮನೆಯಲ್ಲೇ ಇದು ಹುಟ್ಟಿದ್ದು ಕರ ಇದು.
ಹಾಂ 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 ಹಾಂ
ಅಲ್ಲಿಂದ ಎರಡು ಮೂರು ಕೈ ಚೇಂಜ್ ಆಯಿತು.
ಹಾಂ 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 ಹಾಂ
ಶ್ರೀಕಂಠಪ್ಪನವ್ರಿಗೆ ಹೋಯ್ತು, ಆಮೇಲೆ ದಾಸಣ್ಣವ್ರಿಗೆ ಹೋಯ್ತು, ಅಲ್ಲಿಂದ ನಾವು ಹಾಕೊಂಬಂದು ನಾವು ಇಟ್ಕೊಂಡಿದ್ದೀವಿ. ಈಗ ನಮ್ಮ ಹತ್ರ ಬಂದು ಮೂರು ವರ್ಷ ಆಯಿತು.
ಮೂರು ವರ್ಷದಿಂದ ನಿಮ್ಮ ಮನೇಲೇ ಇದೆ.
ಮೂರು ವರ್ಷದಿಂದ ನಮ್ಮ ಮನೇಲಿ ಐತೆ. ಮೂರು ವರ್ಷ ಎರಡು ತಿಂಗಳು ಲೆಕ್ಕ ಆಯಿತು ಅಂದ್ಕೊಳ್ಳಿ.
ಹಾಂ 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 ಅಂದರೆ ಕರುಗಳಾಗಲೇ ಬಿದ್ದಿರ್ಬೋದು ಇದಕ್ಕೆ.
ಹಾಂ, ಕರುಗಳು ಬೇಜಾನ್ ಕರ ಬಿದ್ದಾವೆ.
ಹಾಂ ಹಾಂ ಹಾಂ
ಅದರ ಅಪ್ಪನಂಗೆ ಇದು ಕಡ್ಸ್ಗರ ಜಾಸ್ತಿ, ಓರ್ಗರ ಸ್ವಲ್ಪ ಕಡಿಮೆ ಬಿದ್ದಾವೆ.
ಜಾಸ್ತಿ ಕಟ್ಸ್ಕೊಂಡು ಬಿದ್ದ.
ಅಂದರೆ ಒಳ್ಳೆ ನೀಟಾದ ಕರ ಬಿದ್ದಾವೆ.
ಹಾಂ ಇವಾಗ ವಿನಯ್ ಅವ್ರ ಹತ್ರ ಊಟ ಓರಿ.
ವಿನಯರ ಹತ್ರ ಹುಟ್ಟಿದ್ದು, ಅಲ್ಲಿಂದ ಇದು ಅಲ್ನಾಕ್ನಹಳ್ಳಿ ಸಂತೋಷಣ್ಣ ಅಂತ ಅವ್ರಿಗೂ ಹೋಯಿತು, ಅವ್ರ ಹತ್ರದಿಂದ ನಾವು ಹಾಕೊಂಬಂದು.
ಹಾಂ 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 ಹಾಂ
ಈ ವಿನಯರು ಬಂದು ಕ್ರಾಸಿಂಗ್ ಮಾಡಿಸ್ಕೊಂಡು ಹೋಗ್ಯಾರ. ಒಂದು ಮೂರು ತಿಂಗಳು ಗಬ್ಬ ಆಗಿದೆ ಈಗ.
ಹಾಂ ಈ ಓರಿ ಅವ್ರ ಮನೇಲೇ ಹುಟ್ಟಿದ್ದು, ವಿನಯ್ ಅವ್ರ ಮನೇಲಿ.
ಹಾಂ, ಇದು ಆ ಕರ ಅವ್ರ ಮನೆಯಲ್ಲೇ ಹುಟ್ಟಿದ್ದು, ಇದ್ರ ಹುಟ್ಟಿದ್ದೇ ಅದು, ಇದ್ರ ಮಗನೇ ಅದು.
ಹಾಂ, ಇದ್ರ ಮಗ. ಹಾಂ, ಇದಕ್ಕೇನಂತ ಹೆಸರು ಇಟ್ಟಿದ್ದೀರಾ?
ಇಲ್ಲ, ಈ ಹೆಸ್ರುಗಳೇನು ನಾವೇನು ಇಟ್ಟಿಲ್ಲ.
ಹೆಸರೇನಿಲ್ಲ. ಹಾಂ, ನಾರಾಯಣ ಸ್ವಾಮಿ ಓರಿಗಳಂದರೆ.
ಹಾಂ, ನಾರಾಯಣ ಸ್ವಾಮಿಯವರು ಅಂತ ಓರಿವರು ಅಂತ ತರಬಳ್ಳಿಯವರು ಅಂದರೆ ಎಲ್ಲರಿಗೂ ಪರ್ಚೇಸ್ ಆಗಿರೋದೇ ಈಗ.
ಹಾಂ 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 ಹಾಂ
ಹಾಗಾಗಿ ಇದು ಬಸ್ತಿ ಓರಿಗೆ ಹುಟ್ಟಿದ್ದೆ ಕರ ಇದೂ.
ಹಾಂ ಇದು ಬಸ್ತಿ ಓರಿ ಮಗ, ಪ್ಯೂರ್ ಬಸ್ತಿ ಓರಿ ಮಗ.
ಬಸ್ತಿ ಓರಿ ಮಗನೇ ಇದು, ಅಣ್ಣ ತಮ್ಮಂದರು ಅಂತ ಹೇಳ್ಬೋದು ಇವನ.
ಹಾಂ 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 ಮಗ.
ಅದು ಇದು ಅದ್ರ ಮಗ. ಹಾಂ
ಹಾಂ, ಅಂದರೆ ಮೂರೂ ಬಸ್ತಿ ತಲೆಮಾರಲ್ಲಿ.
ಹಾಂ, ಬಸ್ತಿ ತಲೆಮಾರಿ ಒಂದೇ ಬೆಡ್ ಲೈನೆ.
ಹಾಂ ಹಾಂ ಹೌದು ಹೌದು ಸರ್. ಇದು ಓರಿ ತಗೊಳ್ಳೋಕ್ಕೆ ನಿಮಗೆ ಕಾರಣ ಏನು ಸರ್? ಓರಿನ ಏನು ಲಕ್ಷಣ ನೋಡಿ ತಗೊಂಡ್ರಿ ನೀವು?
ಕಾರಣ ಅಂದರೆ ಈ ಲಕ್ಷಣಗಳು ನೋಡ್ದೆ ನೋ ಹೋಗಿ ಅಲ್ಲೆಲ್ಲ ಪರ್ಚೇಸ್ ಆಯಿತು.
ಹಾಂ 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 ಹಾಂ
ಚೇತು ಅಂತ ಹುಡುಗ ಅಲ್ಲೆಲ್ಲ ತಿಳಿಸ್ಕೊಟ್ಟ.
ಹಾಂ ಹಾಂ ಹಾಂ
ಹುಡುಗನೇ ಕರ್ಕೊಂಡೋಗಿ ಅಲ್ಲಿ ಸೀಗಳ್ಳಿ ಚೇತನ್ನು.
ಸೀಗಳ್ಳಿ ಚೇತನ್. ಹಾಂ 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 ಹಾಂ
ಹಾಗಾಗಿ ಹೋಗಿ ನೋಡಿದ್ವಿ, ಇಷ್ಟ ಆಯಿತು.
ಹಾಂ
ಏನೋ ಸ್ವಲ್ಪ ಹೆಚ್ಚು ಕಮ್ಮಿನೂ ಇರಲಿ, ಇನ್ನು ಸುಮ್ಮನೆ ನಾವು ಕಡಿಮೆ ಕೇಳೋಕ್ಕೂ ಆಗಲ್ಲ ಅಂತೇಳಿ ಅಲ್ಲೇ ಮೂರುವರೆ ಸ್ಪಾಟಲ್ಲೇ ತಗೊಂಡಿದ್ದಾಯಿತು.
ಹ್ಞೂ ಮೂರುವರೆ ಲಕ್ಷ. ಹ್ಞೂ ಹ್ಞೂ
ಹಂಗಾಗಿ ನಮ್ಮ ಹತ್ರ ಕೇಳಿದ್ರು ಲಾಭ ಕೊಡ್ತೀವಿ ಕೊಡ್ರಿ ಅಂತ.
ಹ್ಞೂ ಹ್ಞೂ
ಈಗ ನಮಗೊಂದೊಂದು ಟೈಮು ಒಂದು ಏಳು ಎಂಟು ಬಂದುಬಿಡ್ತದೆ, ಒಂದೇ ಸುಧಾರಣೆ ಮಾಡೋಕೆ ಕಷ್ಟ ಆಯ್ತದೆ ಅಂತೇಳಿ ಅದನ್ನು ಇಟ್ಕೊಂಡಿದ್ದೀವಿ.
ಹ್ಞೂ ಹ್ಞೂ ಹಾಂ ಹಾಂ
ಯಾವ ಕೊಡಲ್ಲ ನಾವು, ಇವು ಕೊಡೋದು ಸದ್ಯಕ್ಕೆ ಯಾವುದಿಲ್ಲ.
ಹ್ಞೂ ಇವಾಗ ಕೊಡೋದು ಯಾವುದೂ ಇಲ್ಲ. ಹಾಂ, ಯಾವುದಿಲ್ಲ.
ಈ ಆ ಕರ ಏನಾರು ಸ್ಟಡಿ ಆದಮೇಲೆ ಆಮೇಲೆ ದೊಡ್ಡವ್ರಿಗೆ ಬೇಕಾದ್ರೆ ಕೊಟ್ಕೊಳ್ಳೋಣ ಅಂತೇಳಿದ್ದೀವಿ, ನೋಡೋಣ.
ಹ್ಞೂ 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 ಇವಾಗ ಕ್ರಾಸಿಂಗಿಗೆ ದೊಡ್ಡೋರಿ ಮತ್ತು ಬಸ್ತಿ ಮಗ ಇದು.
ಬ ಇದು ಇದು ಅದು ಅಣ್ಣ ತಮ್ಮ ಎರಡೂ ಇದ್ದಾವೆ, ಹಂಗಾಗಿ ಕ್ರಾಸಿಂಗ್ ಮಾಡಿಸ್ತಾ ಇದ್ದೀವಿ
ಹಾಂ ಹಾಂ, ಎರಡು. ಹಾಂ, ಕ್ರಾಸಿಂಗ್ ಮಾಡ್ತಾಯಿದ್ದೀರಾ. ಹಾಂ, ಎಷ್ಟು ಚಾರ್ಜ್ ಮಾಡ್ತೀರಾ ಒಂದು ಹಸುಗೆ ಕ್ರಾಸಿಂಗು?
ಸರ್. ನಾವು ಇಲ್ಲಿ ನಮ್ಮ ಏರಿಯಾದಲ್ಲಿ ಏನು ಗಿಟ್ಟಲ್ಲ ಸ್ವಲ್ಪ, ಯಾಕಂದರೆ ಒಂದೊಂದು ಟೈಮ್ ಕಡಿಮೆ ಬರ್ತವೆ, ಆದ್ದರಿಂದ ಏಳು ಎಂಟು ಬಂದುಬಿಡ್ತವೆ, ನಾಲ್ಕು ಎರಡು ಮೂರು ಒಂದೆರಡು ದಿವಸ ಇಲ್ದಿರಾನು ಆಯ್ತವೆ, ಅದು ಹೇಳೋಕ್ಕಾಗಲ್ಲ.
ಹಾಂ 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 ಹ್ಞೂ ಹ್ಞೂ ಹಾಂ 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 ಹಾಂ
ಹಂಗಾಗಿ ಸಾವಿರ ಮಾಡಿದ್ದೀವಿ. ಈಗಿನ ಬೆಲೆಗಳಲ್ಲಿ ಏನು ಸಿಗಲ್ಲ ಈಗ.
ಹೌದು, ಅದು ತಿಂಡಿಗಳಿಗೆ ಖರ್ಚಿಗೆ ಆಗುತ್ತೆ. ಹಾಂ, ಕಾಸ್ಟ್ಲಿ ಇದೆ.
ಫುಡ್ಡುಗಳೆಲ್ಲ ಈ ಭಾಳ ಕಾಸ್ಟ್ಲಿ ಇದೆ ಈಗ.
ಹೌದು.
ಅದರಲ್ಲೇ ನಾವು ಆ ಫುಡ್ ಹಾಕಲ್ಲ, ಬರೀ ಜೋಳ ಗೋಧಿ ಇಂಥವೆಲ್ಲ ತಗೊಂಬಂದು ಅಂಗಡಿ ಫುಡ್ಡು ಏನು ಅಷ್ಟೊಂದು ಪ್ರಯೋಜನ ಪಡಲ್ಲ.
ಹಾಂ ಹ್ಞೂ ಹ್ಞೂ ಈ ಊರಿನೂ ತುಂಬ ಸಣ್ಣ ತಂದಿರಿ, ಚೆನ್ನಾಗಿದೆ.
ಹಾಗಾಗಿ
ಸಣ್ಣ ಬುರುಡೆ, ಸಣ್ಣ ರೋಮ, ನೀಟಾಗಿದೆ.
ಭಾಳ ನೀಟು, ಭಾಳ ನೀಟು, ಅದೂ ಭಾಳ ನೀಟು, ಹ್ಞೂ ಭಾಳ ನೀಟು.
ಹಾಂ, ನಾಮ ಆಗಿರ್ಬೋದು, ತುಂಬ ಚೆನ್ನಾಗಿದೆ.
ಹ್ಞೂ ರೋಮ ಇದು ಹುಟ್ಟಾಣಿಕೆ ಇರ್ಬೋದು, ಕಣ್ಣು ಕೊಡು ಎಲ್ಲ ಭಾಳ ಶಿಸ್ತಿದೆ ಅದೂ.
ಹಾಂ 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 ಹಾಂ, ಶಿಸ್ತಾಗಿದೆ. ಹೌದು, ಇದನ್ನು ಕೇಳಿ ಬಿಡ್ಸ್ಕೊತಾರೆ ಇಷ್ಟಪಟ್ಟವ್ರು.
ಹಾಂ ಬಿಡಿಸ್ಕೋತಾರೆ, ಇದೇ ಬಿಡ್ರಿ ಅಂತಾರೆ ಕೆಲವರು, ಅದೇ ಬಿಡ್ರಿ ಅಂತಾರೆ ಕೆಲವರು, ಹಿಂಗಾಗಿ ಬಿಡಿಸ್ಕೋತಾರೆ
ಹಾಂ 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 ಸರ್, ಇದಕ್ಕೆ ಕರುಗಳು ಪರಿಚಯ ಮಾಡ್ಕೊಡಿ ಸರ್. ಎಲ್ಲೆಲ್ಲಿ ಬಿದ್ದಿದ್ದಾವೆ ಕರುಗಳು?
ಸರ್.
ಹಾಂ ಹಾಂ
ಎಲ್ಲ ಕಡೆಗೂ ಬಿದ್ದವೆ. ಓ ಹಸ ಯಾವುದು ಚೆನ್ನಾಗಿತ್ತೋ ಅದರಲ್ಲೆಲ್ಲ ಸೂಪರ್ ಕರ ಬಿದ್ದವೆ, ಹಿಂಗೆ ಬಿದ್ದವೆ ಎಲ್ಲ ಕರ.
ಹಾಂ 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 ಹಾಂ
ಅಂದರೆ ಅವ್ರವ್ರು ಸಾಕೋದು ಅವ್ರವ್ರ ಮೇಲೆ ಬಿಟ್ಟಿದ್ದದು.
ಹಾಂ ಹಾಂ ಹಾಂ
ಹಾಗಾಗಿ ಕೆಲವರು ಹಂಗೂ ಸಾಕೊಂಡವ್ರೆ, ಒಳ್ಳೆ ಕಡ್ಸೋ ಬಿದ್ದವೆ, ವರ್ಗರನು ಬಿದ್ದವೆ.
ಹಾಂ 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 ಹಾಂ
ಕೆಲವರು ಹಿಂಗೆ ಆಡಿಸೋದಕ್ಕೆ ಅದಕ್ಕೆ ಇದಕ್ಕೆ ಬಿಟ್ಟು ನೋಡಿ, ಒಬ್ಬರು ಬಾಲ ಕಳೆದಿದ್ದಾರೆ, ಒಬ್ಬರು ಕಾಲು ಏಟು ಮಾಡ್ಕೊಳ್ತು, ಒಬ್ಬರು ಇದು ಕೈ ಕಾಲೆಲ್ಲ ಏಟು ಮಾಡ್ಕೊಂಡವೆ.
ಹಾಂ ಹಾಂ ಹಾಂ
ಹಿಂಗಾಗಿ ಸಾಕೋದು ಭಾಳ ನೀಟ್ ಬೇಕು, ಗಮನ ಇರಬೇಕು.
ನೀಟಲ್ಲಿ ಬೇಕು. ಹೌದು. ಹಾಂ
ಬರೀ ನಾನು ಏನೋ ಈ ಸೀಮೆ ಹಸ ಕಟ್ಕೊಂಡು ಸಾಕೊಂತೀನಿ ಅಂದ್ರೆ ಹಂಗಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಆದ್ದರಿಂದ ಸಾಕೋದ್ರೆ ನೀಟಿದ್ದರೆ ಕರ ಬಲ ಬಿದ್ದವೆ, ಚೆನ್ನಾಗವೆ, ತಳಿ ಉಳ್ಕೊಂಡದೆ.
ಹಾಂ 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 ಹೌದು. ಅಂದರೆ ಇದ್ರ ಮಗನೂ ಕೂಡ ಆಗಲೇ ಬೀಜಕ್ಕೆ ಬರ್ತಾ ರೆಡಿ ಆಗ್ತೈತೆ, ರೆಡಿ ಆಗ್ತೈತೆ.
ಹಾಂ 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 ಬೀಜಕ್ಕೆ ಅದು ರೆಡಿ ಆಯಿತು. ಇನ್ನೊಂದು ಇಲ್ಲಿ ಕೋಲಾರ ಈಚೆಗೆ ಇದೆ, ಅದು ಭಾಳ ಬಿದ್ದಿದೆ, ಅದ್ರಗೊಂದು ಎರಡು ಸುಳಿ ಬಿದ್ದುಬಿಟ್ಟವೆ.
ಹಾಂ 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 ಹಾಂ
ಹಂಗಾಗಿನೂ ಕೆಲವರು ಕೇಳ್ತಾರೆ, ಅವರು ಕೊಡಲ್ಲ ಅಂತ ಹೇಳ್ತಾರೆ. ಬರೀ ಆಟ ಆಡ್ತಾರೆ, ರೇಸ್ಗೆ ಆಯ್ತದೆ ಅದು, ಭಾಳ ಕರ, ಇದ್ರಿಗಿಂತೂ ಕರ ಅಂತ ಹೇಳ್ಬೋದು ಅದನ್ನು.
ಹಾಂ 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 ಹಾಂ
ಅವರು ಕೊಡಲ್ಲ, ನಾವು ರೇಸ್ ಕೊಡ್ತೀವಿ ಅಂತ ಅವ್ರು ಹೇಳ್ತಾವ್ರೆ.
ಹಾಂ ಹಾಂ ಹಾಂ
ಏನು ಮಾಡ್ರಿ ಅಂತ ಹೇಳ್ತಾ ಇದ್ದೀವಿ.
ಸರ್, ಅಂದರೆ ಇವಕ್ಕೆ ಮೇಂಟೆನೆನ್ಸಲ್ಲಿ ಏನೇನು ಮಾಡ್ತಾಯಿದ್ದೀರಾ, ಏನು ಕೊಡ್ತಾಯಿದ್ದೀರಾ?
ಮೇಂಟೆನೆನ್ಸ್ ಅಂದರೆ ಈ ಅದೇ ಫುಡ್ಗಳು ಇವೆಲ್ಲ ಸ್ವಲ್ಪ ತಿಂಡಿಗಳು ಕೊಟ್ಕೊತಾ ಇದ್ದೀವಿ.
ಹ್ಞೂ
ಜೋಳ, ಇದು ಗೋಧಿ ನುಚ್ಚು, ಅಕ್ಕಿ ನುಚ್ಚು, ಇಂಥವೆಲ್ಲ ವೆರೈಟಿಗಳೆಲ್ಲನೂ ಚಕ್ಕೆ ಬೂಸ, ರವೆ ಬೂಸ ಇಂಥವೆಲ್ಲ ಸೇರಿಸಿ ಕೊಟ್ಕೊಂಡು ಇದು ಮಾಡ್ತಾಯಿದ್ದೀವಿ.
ಹ್ಞೂ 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 ಹ್ಞೂ
ಹಾಲು ಕೊಡ್ತಾಯಿದ್ದೀವಿ. ಹಾಗಾಗಿ ತಿಂಡಿಗಳು ಮೇಂಟೈನ್ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಒಂದು ಟೈಮ್ ಹಸಿ ಮೇವು ಕೊಡ್ತೀವಿ, ಒಂದು ಟೈಮ್ ಒಣ ಮೇವು ಕೊಡ್ತೀವಿ.
ಹಾಂ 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 ಒಣಮೇವು.
ಹೀಗಾಗಿ ಇನ್ನೇನು ಬೇರೆ ಮೆಡಿಷನ್ನು ನಾನು ಏನೂ ಹಾಕ್ಸಲ್ಲ, ನಾನೆಲ್ಲ ಬರೀ ಆಯುರ್ವೇದಿಕ್ಕೆ.
ಹಾಂ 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 ಆಯುರ್ವೇದಿಕ್.
ನಾನು ಒಂದು ಡ್ರಾಪ್ಸೂ ಒಂದು ಇಂಜೆಕ್ಷನ್ನು ನಾನು ಮಾಡ್ಸೋಕ್ಕೆ ಹೋಗಲ್ಲ.
ಹಾಂ ಹಾಂ, ನೀವೇ ಆಯುರ್ವೇದ ಮಾಡ್ತೀರಾ?
ಅದೇನೇ ಕಾಯಿಲೆ ಇರ್ಬೋದು, ಅದು ಅದು ಏನೇ ಇರ್ಬೋದು, ಅದು ದನದ ಬಗ್ಗೆ ಇರುವ ಕಾಯಿಲೆನೆಲ್ಲನೂ ನಾನು ಅದು ಗುಣಪಡಿಸ್ತೀನಿ.
ಹಾಂ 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 ಹಾಂ
ನಾನು ಅದು ಇಂಥದ್ದೇ ಅಂತ ಹೇಳಂಗಿಲ್ಲ ನಾನು.
ಹಾಂ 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 ಹಾಂ
ಏಯ್ ಸುಮ್ಮನಿರ, ಹಾಗಾಗಿ ಅದನ್ನು ಮೆಡಿಷನ್ನು ನಾನೇ ಅದನ್ನು ಇದು ಮಾಡ್ಕೊಂಡು ಹೋಗ್ತೀನಿ. ಅದನ್ನು ಮೆಡಿಷನ್ ಔಷಧಿ ನಾನು ಏನಕ್ಕೆ ಬಳಸೋಕ್ಕೆ ಹೋಗಲ್ಲ, ಆಯುರ್ವೇದಿಕ್ ಅಷ್ಟೇ.
ಹಾಂ
ನಾನು ಒಂದು ಡ್ರಾಪ್ಸು ನಾನೇನು ಕೊಡೋಕ್ಕೆ ಕೊಡ್ಸೋಕ್ಕೆ ಹೋಗಲ್ಲ.
ಹಾಂ ಹಾಂ ಹಾಂ
ಅದು ಸೆಲೆ ಇರ್ಬೋದು, ಕಾಲುಬಾಯಿ ಜ್ವರ ಇರ್ಬೋದು, ಅದು ಕಣ್ಣ ಏಟಾಗಿರ್ಬೋದು, ದೃಷ್ಟಿ ಆಗಿರ್ಬೋದು, ಕೆಡಕಾಗಿರ್ಬೋದು, ಅದೇನೇ ಇರ್ಬೋದು ಅದನ್ನು ನಾವೇ ಗುಣಪಡಿಸ್ಕೋತೀವಿ.
ಹಾಂ ಹಾಂ ಹಾಂ. ಸರ್, ಅದು ನೀವು ಹೆಂಗೆ ಕಲ್ತ್ಕೊಂಡ್ರಿ ಆಯುರ್ವೇದ ಮಾಡೋದು?
ಅದು ನಾವು ಹಿಂಗೆ ಒಬ್ಬರು ಇದು ಒಬ್ಬರು ಹಿರಿಯರಿದ್ದರು ತಮಿಳ್ನಾಡಲ್ಲೇ, ಅವರು ನಾವು ಅಲ್ಲಿ ಊರಿಗೆ ಹೋಗ್ತಾ ಇದ್ದಾಗ ಏನು ಮಾಡಿದ್ರು ಬಿಡಲಿಲ್ಲ.
ಹಾಂ ಹಾಂ ಹಾಂ
ಅವ್ರಿಗೊಂದು ಮೂರು ಜನ ಮಕ್ಕಳಿದ್ರು, ಅವ್ರಿಗೆ ಅದ್ರೋರಲ್ಲ ನಿಮ್ಗೆ ಆ ಗುಣ ಇದೆ ನೀವು ಇಟ್ಕೊಳ್ಳಿ ಅಂತ ಬೇಡ ಅಂತ ಒಂದು ನಾಲ್ಕು ವರ್ಷ ಹಂಗೂ ಬಿಟ್ಟೆ.
ಹಾಂ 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 ಹಾಂ
ಏನು ಮಾಡಿದ್ರು ಕೇಳಲಿಲ್ಲ ನಾನು. ಇಲ್ಲ ನಿಮ್ಗೆ ಅದರ ರೇಖೆ ಇದೆ, ನೀವು ಅದನ್ನು ಮಾಡಿ, ದಯವಿಟ್ಟು ನಿಮ್ಗೆ ಅನುಕೂಲ ಆಯ್ತದೆ ಅಂತ ಹೇಳಿದ್ರು.
ಹಾಂ ಹಾಂ ಹಾಂ
ಆಮೇಲೆ ನಾಲ್ಕನೇ ವರ್ಷ ಅವ್ರ ಹತ್ರ ಒಂದು ಓರಿ ಇದ್ದಾಗ ಅವ್ರು ಕೊಟ್ಟರು, ನಾವು ಬಿಡೆ.
ಹಾಂ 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 ಹಾಂ.
ಹಂಗಾಗ್ಬಿಟ್ಟು ಅವರು ಕೊಟ್ಟರು ಪಾಪ, ಕೊಟ್ಟು ಅವ್ರ ಹತ್ರ ಇರ್ತಕ್ಕಂಥ ಇದು ಔಷಧಿ ಗುಣಗಳೆಲ್ಲ ತಿಳಿಸಿದ್ರು.
ಹ್ಞೂ ಹ್ಞೂ ಹ್ಞೂ
ಅಲ್ಲೇ ಇಟ್ಕೊಂಡು ನಮ್ಮನ್ನು ಅದನ್ನು ಏನು ಬೇಕೋ ಇಂಥದಕ್ಕೆ ಇಂಥದ್ದು, ಹಿಂದೆ ಗಂಜಿಗೆ ಅಂಗಡಿದು ಇಂಥ ಇದು ಎಲ್ಲ ಬೇಕಾಯ್ತದೆ ಅಂತೇಳೆಲ್ಲ ತೋರಿಸಿದಾಗ ನಾನು ಅದರಂತೆ ಒಂದು ಮೂವತ್ತೈದು ವರ್ಷದಿಂದ ಅದು ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಹ್ಞೂ. ಹಾಂ ಹಾಂ ಹಾಂ.
ಎಲ್ಲ ಸುಮಾರು ಒಂದು ಈಗ ನಮ್ಮ ಈ ಒಂದು ಇಪ್ಪತ್ತೈದು ಮೂವತ್ತು ಕಿಲೋಮೀಟ್ರ್ ತನಕ ಇನ್ನೂ ಹೊರಗಡೆನೂ ಹೋಯ್ತೀನಿ, ಹೋದರೆ ಅದು ಉಳ್ಕೊಂತು ಅಂತ.
ಹ್ಞೂ. ಹಾಂ ಹಾಂ ಹಾಂ. ಹೌದು ಹೌದು ಹೌದು.
ಹಾಂ, ಈ ಕೆಲವೆಲ್ಲ ಡಾಕ್ಟ್ರ್ ಹತ್ರ ಕೆಲವು ಔಷಧಿ ಎಲ್ಲ ಸರಿ ಇವಾಗ ಹೇಳ್ಬೇಕಂದ್ರೆ ಅದಕ್ಕೆ ನಮ್ಮ ಹತ್ರ ಇದ್ದಾವೆ.
ಹಾಂ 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 ಹಾಂ
ಈ ಬೊಬ್ಬೆ ಅಷ್ಟೇ, ಈ ಬೊಬ್ಬೆ ಕಾಯಿಲೆಗೆ ವ್ಯಾಕ್ಸಿನೇ ಕಂಡುಹಿಡಿಲಿಲ್ಲ, ನಮ್ಮ ಹತ್ರ ಇದ್ದಾವೆ.
ಹಾಂ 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 ಹಾಂ
ಅದಕ್ಕೆ ನಾವು ಅದಕ್ಕೊಂದು ಚಕ್ಕೆ ಕೊಡ್ತೀವಿ. ಅದ್ರಾಗೆ ಈ ನಾಟಿ ಕರಿನ ಗಂಜಲದಲ್ಲಿ ತೇದು ಇಟ್ಬಿಟ್ರೆ ಒಂದು ಮೂರು ದಿವಸ ನೋಡಿ ಅಷ್ಟಕ್ಕೆ ಅದು ಗುಣ ಆಯ್ತದೆ.
ಹಾಂ ಹಾಂ ಹಾಂ.
ಇಲ್ಲ ಅಂದರೆ ಅದು ಬೊಬ್ಬೆ ಬಂದು ಅದು ಸಾಯೋ ಗುಣನೇ ಅದು.
ಹೌದು, ವಾಸ ಮಾಡೋಕ್ಕಾಗಲ್ಲ ಅಂತಾರಲ್ಲ ಜ್ವರ.
ಈಗ ಮ ಆಗೋದೇ ಇಲ್ಲ ಅದು, ನೀವೇನು ಮಾಡಿದ್ರೂ ಆಗೋಕ್ಕಿಲ್ಲ ಅದು.
ಹಾಂ ಹಾಂ ಹಾಂ
ಇಲ್ಲ ಕಣ್ಣೇ ಹೋಗ್ಬಿಟ್ಟಿರ್ಬೋದು, ಬಿಳಿ ಬಟ್ಟೆ ಥರ ಆಗಿರ್ಬೋದು, ಅದನ್ನು ಗುಣಪಡಿಸ್ಕೊಡ್ತೀವಿ.
ಹಾಂ ಹಾಂ ಹಾಂ
ತಿರ್ಗಾ ಪ್ರಪಂಚ ನೋಡೋಕೆ ಅವಕಾಶ ಮಾಡಿಸ್ಕೊಡ್ತೀವಿ ನಾವು.
ಹಾಂ ಹಾಂ ಹಾಂ.
ಹಂಗಿರ್ತದೆ. ಈ ಮೈ ಬಂದು ಈ ಮೈ ಬಂದಿರ್ತಾವಲ್ಲ ದನ ಕರ ಹಾಕೋ ಹೊತ್ತಿಗೆ, ಅದ್ರಿಗೆ ಅವರು ಏನು ಮಾಡಿದ್ರು ಅವರು ಗುಣಪಡ್ಸೋಕೆ ಸಾಧ್ಯನೇ ಇಲ್ಲ ಡಾಕ್ಟ್ರು.
ಅಂದರೆ ಹಾಂ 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 ಹಾಂ
ನೋಡಿ ಮೂರು ಟೈಮ್ ಔಷಧಿ ಕೊಡ್ತೀವಿ, ಇವತ್ತು ಬೆಳಗ್ಗೆ, ಸಂಜೆ, ನಾಳೆ ಬೆಳಗ್ಗೆ.
ಹಾಂ
ಆ ಲೈಫ್ ಎಲ್ಲಾದರೂ ಇರ್ಬೋದು, ಲೈಫ್ ಇರೋ ತನಕ.
ಹಾಂ. ಬರಲ್ಲ ಮತ್ತೆ ಅದು.
ಹ್ಞೂ ಹ್ಞೂ ಕಾಲು ಬಾಯಿ ಜ್ವರ ನಾನು ಕೇಳಿ ಬರ್ಬೇಕು ನಮ್ಮ ಮನೆ ಹತ್ರ, ಏನಣ್ಣ ನೀನು ಇದೆಯಾ ನೆಣಸಮಣ್ಣವ್ರೆ ಅಂತೇಳಿ ಕೇಳೇ ಬರ್ಬೇಕು, ಇಲ್ಲ ಅಂದ್ರೆ ನಮ್ಮ ಮನೆ ಮಗ್ಳಿಗೆ ಬರೋಕ್ಕಿಲ್ಲ ಅದು.
ಹಾಂ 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 ಹಾಂ
ಹಾಂ, ಈ ಥರ ಇರ್ತದೆ ಎಲ್ಲ ಆಯುರ್ವೇದಿಕ್ಕೆ.
ಹಾಂ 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 ಹಾಂ. ಅದಕ್ಕೆಲ್ಲ ಆಯುರ್ವೇದನೇ, ಗಿಡ ಮೂಲಿಕೆಗಳಿಂದನೇ ಅದು.
ನಾವೆಲ್ಲ ನಾವೆಲ್ಲ ಗಿಡಮೂಲಿಕೆ ಇರೋದು, ಅದ್ರ ಗಂಜಿ ಅಂಗಡಿ ಐಟಮು ಬೇಕಾಯ್ತದೆ.
ಹಾಂ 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 ಹಾಂ
ಇಂಥವನ್ನೆಲ್ಲ ಗುಣಪಡಿಸಿ ಕೆಲವೆಲ್ಲ ಹೇಳ್ಕೊಳಂಗಿಲ್ಲ ಬಿಡ್ರಿ ನಾವು ಅದನ್ನು, ಅಂಥ ಇವು ಇರ್ತವೆ, ಅದನ್ನೆಲ್ಲ ಮಾಡಿ ಅದ್ರ ಕೊಟ್ಟಾಗ ಅದು ಗುಣ ಪಡೀತದೆ ಅದು.
ಹಾಂ ಹಾಂ.
ಹ್ಞೂ
ಅಂದರೆ ಯಾರು ಇವಾಗ ಆ ಥರ ಇನ್ಸಿಡೆಂಟ್ಗಳಾದರೆ ಫೋನ್ ಮಾಡಿ ಕಾಂಟ್ಯಾಕ್ಟ್ ಮಾಡಿದ್ರೆ ನೀವು ಹೋಗ್ತೀರಾ?
ಧಾರಾಳವಾಗಿ ಅದೇ ಕೆಲಸ ದಿನ ಒಂದು ಎರಡು ಹಳ್ಳಿ ಮೂರು ಹಳ್ಳಿ ಸುತ್ತೀವಿ ನಾವು.
ಹಾಂ
ಹ್ಞೂ ಹೀಗೆ ಅದು ಡಾಕ್ಟ್ರ್ ನೋಡಿ ಕಡೆ ಆಗಿರೋ ನಮ್ಮ ಹತ್ರ ಬರಬೇಕು.
ಹಾಂ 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 ಹಾಂ. ಡಾಕ್ಟ್ರ್ ಕೈಲಿ ಗುಣಪಡಿಸ ಆಗದೆ ಇರೋಂಥದ್ದು ನಿಮ್ಮ ಕೈಲಿ ಆಗುತ್ತೆ.
ನೋ ನಾನು ಹೇಳ್ತೀವಿ ಫಸ್ಟ್ ಅದು ನೋಡಿಸ್ಕೊಡ್ರಿ, ವಾಸಿ ಆಗೋಲ್ಲ ಅಂದಾಗ ಬರ್ರಿ, ಅದನ್ನು ಗುಣಪಡಿಸೋಣ ಅಂತ ನಾವು ಹೇಳ್ತೀವಿ ಅದನ್ನು.
ಹಾಂ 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 ಹಾಂ.
ಹಾಗಾಗಿ ನಮ್ಮ ಹತ್ರ ಬರ್ತಾರೆ. ಏನವರು ಇದು ಹಣೆ ಬರ ವಾಸಿ ಆಗಲಿ, ಅವ್ರಿಗೂ ಒಂದು ನಾಲ್ಕು ಜನಕ್ಕೆ ಮಕ್ಳಿಗೆ ಹಾಲು ಕೊಡಲಿ ಅಂತ ಒಂದು ದನ ಉಳ್ಕೊಂಡ್ರೆ ನಮಗೂ ಒಂದು ಅನುಕೂಲ, ಪ್ರಪಂಚ ಏನಾದ್ರೂ ಉಳ್ಕೊಂಡು ಹೋಯ್ತಾ ಇರ್ತದೆ, ತಳಿ ಉಳೀತದೆ.
ಹ್ಞೂ ಹ್ಞೂ. ಹಾಂ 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 ಹಾಂ.
ಹಾಗಾಗಿ ಉಳಿಸೋಯ್ತಾ ಇತ್ತು.
ಇವಾಗ ಪ್ರೆಸೆಂಟಲ್ಲಿ ಏನಾಗಿದೆ ಅಂದರೆ, ಒಂದು ಹಸುಗಳು ಓರಿ ನಿಲ್ಸೋಕ್ಕೆ ತುಂಬ ಶ್ರಮ ಪಡಬೇಕು ರೈತರುಗಳು, ನಿಲ್ತಾ ಇಲ್ಲ.
ಅದು ನೋಡಿ, ಅವರು ಅದನ್ನು ಅದು ಬೆದೆಗೆ ಬಂದಾಗ ನಾವು ಫೋನ್ ಮಾಡಿ ತಿಳಿಸಿದರೆ ನಾನು ಅವ್ರ ಟ್ರೀಟ್ಮೆಂಟ್ ಹೇಳ್ತೀನಿ.
ಎರಡು ಸಲ ಆಗಿರ್ಬೋದು, ಮೂರು ಸಲ ಆಗಿರ್ಬೋದು. ಹಾಂ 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 ಹಾಂ
ಆ ಟ್ರೀಟ್ಮೆಂಟ್ ಅಂತೆ ಮಾಡ್ಕೊಂಡ್ರೆ ಈ ನಂಬರ್ ಇರ್ತದಲ್ಲ, ಈ ಇದರಂತೆ ಅದನ್ನು ಮಾಡ್ಕೊಂಡ್ರೆ ಒಂದೇ ಸರಿಗೆ ನಿಲ್ತದೆ.
ಹಾಂ ಸರ್, ಅಂದರೆ ವಿಡಿಯೋ ಮುಖಾಂತರ ಹೇಳ್ಕೊಡ್ಬೋದಾ? ಈಗ ಓರಿ ಕೊಡಿಸ್ಬೇಕಾದ್ರೆ ಯಾವ ರೀತಿ ಅದನ್ನು ನಿಮ್ಮ ಮೆಡಿ ಮೆಡಿಸನ್ ಮಾಡ್ತೀರಾ, ಅದನ್ನು ಸ್ವಲ್ಪ ಅಂದರೆ ಈ ಥರ ನೀವು ಕೊಡಿಸಿದ್ರೆ ಓರಿ ನಿಲ್ಬೋದು ಅಂತ.
ಏನಿಲ್ಲ, ಒಂದು ಇನ್ನೂರು ಗ್ರಾಮ್ ಹೊಂಗೆಣ್ಣೆ, ಒಂದು ತಂಗಡಿ ಕ ಕಡ್ಡಿ ಅಂತ ಇರ್ತದೆ, ನೆಲ ತಂಗಡಿ ಅಂತ ಕಾಡಿಗೆ ಈ ಅರಿಶಿಣ ಹೋಗ್ಬಿಡ್ತದೆ.
ಹಾಂ, ಹೊಂಗೆ ಎಣ್ಣೆ, ತಂಗಡಿ ಕಗ್ಡಿ. ಹಾಂ ಹಾಂ ಹಾಂ
ಅದನ್ನೊಂದು ಎರಡು ಮೊಳ ಪೀಸ್ ಕಡ್ಡಿ ತಗೊಂಡ್ಬಿಟ್ಟು ಆ ಜ ಇದು ತೆಗೆದ್ಬಿಟ್ಟು ಮೇಲೆ ಇದನ್ನು ತೊಗಟೆಲ್ಲ ತೆಗೆದ್ಬಿಟ್ಟು ಕುಟ್ಬಿಟ್ಟು ಒರಳಿಗಾಕಿ ಚೆನ್ನಾಗಿ ಕುಟ್ಟಬೇಕು. ಇದನ್ನು ಮಜ್ಜಿಗೆಲ್ಲಿ ಎತ್ತಬೇಕು. ಅದನ್ನು ಮುಂಚೆ ಒಂದು ಎರಡು ಅವ ಒಂದು ಅವರ್ಗೆ ಮುಂಚೆ ಅದು ಹೊಂಗೆಣ್ಣೆ ಎತ್ತಬೇಕು.
ಹಾಂ ಹಾಂ ಹಾಂ
ಹೋಗಿ ಅವಾಗ ಓರಿಗೆ ಕೊಡಿಸ್ಕೊಂಡ್ರೆ ಸರಾಗವಾಗಿ ನಿಲ್ತದೆ, ಒಂದೇ ಸರಿ ನಿಲ್ತದೆ.
ನಿಲ್ತದೆ. ಹಾಂ, ಹೊಂಗೆ ಎಣ್ಣೆ ಮತ್ತು ತಂಗಡಿ ಕಡ್ಡಿ ಕಡ್ಡಿ.
ತಂಗಡಿ ಕಡ್ಡಿ ಅದನ್ನು ಇದನ್ನು ಮಜ್ಜಿಗೆಲ್ಲಿ ಮಿಕ್ಸ್ ಮಾಡ್ಬೇಕು, ಕುಟ್ಬಿಟ್ಟು ಅದನ್ನು ಹಂಗೆ ಎತ್ತೋದು.
ಹಾಂ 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 ಮುಂಚೆ ಓರಿ ಕೊಡ್ಸೋಕೆ ಮುಂಚೆ ಹೊಂಗೆ ಎಣ್ಣೆ ಎತ್ತಬೇಕು, ಆಮೇಲೆ.
ಹ್ಞೂ ಯಾ ಅದು ಎತ್ತಬೇಕು, ಇದು ಎತ್ತಬೇಕು.
ಹಾಂ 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 ಹಾಂ
ಅದೊಂದು ಅವರ್ ಮುಂಚೆ, ಇದೊಂದು ಅರ್ಧ ಅವರ್ ಲೇಟ್ ಆದಮೇಲೆ ಇದು ಮಜ್ಜಿಗೆಲ್ಲಿ ಮಿಕ್ಸ್ ಮಾಡಿಬಿಟ್ಟು ಎತ್ಬಿಟ್ರೆ ಒಂದೇ ಸರಿ ನಿಲ್ತದೆ.
ಹಾಂ ನಿಲ್ತವೆ.
ಹಾಂ, ಏನಿಲ್ಲ, ಅದು ಒಳಗಡೆ ಬ್ಯಾಕ್ಟೀರಿಯಾಗಳಿರ್ತವೆ ಗರ್ಭಕೋಶದಲ್ಲೇ.
ಹಾಂ ಹಾಂ ಇದೊಂದು ರೆಮಿಡಿ. ಹಾಂ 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 ಹಾಂ
ಈ ಹೋದಂಥ ಸಾಮಾನ್ಯ ಏನು ಮಾಡ್ತಾವೆ, ನಾಕೊಬಿಡ್ತಾವೆ.
ಹಾಂ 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 ಹೌದು ಹೌದು ಹೌದು.
ಆವಾಗ ನಿಲ್ಲಕ್ಕೆ ಚಾನ್ಸ್ ಇರಲ್ಲ. ಅದು ಒಳಗಡೆ ಬ್ಯಾಕ್ಟೀರಿಯಾ ಇರ್ತವೆ. ಒಂದು ಕಾಯಿಲೆ ಉತ್ಪತ್ತಿ ಆಗ್ಬೇಕಂದ್ರೆ ಅಲ್ಲಿಂದನೇ ಸ್ಟಾರ್ಟ್ ಆಗೋದು.
ಹಾಂ, ಅಲ್ಲ ಹೌದು, ಬ್ಯಾಕ್ಟೀರಿಯಿಂದನೇ ಯಾವುದೇ ಒಂದು ಕಾಯಿಲೆ.
ಯಾವುದೇ ಮನುಷ್ಯನಿಗೆ ಆಗಲಿ ದನಕ್ಕೆ ಆಗಲಿ ಒಂದು ಇಂಜೆಕ್ಷನ್ ಮಾಡಬೇಕಾದ್ರೂ ಮಲಕ್ಕೆ ಕೊಟ್ಟೆ ನಮಗೆಲ್ಲ ಕೊಡೋದು, ಈ ಥರ ಇರ್ತದೆ.
ಹಾಂ ಹೌದು. ಹ್ಞೂ ಹೌದು ಹೌದು. ಹಾಂ
ಅದನ್ನು ಒಳಗಡೆ ಇದನ್ನು ಬ್ಯಾಕ್ಟೀರಿಯಾಗಳು ಇದು ಮಾಡ್ಕೊಂಡಾಗ ಅದು ಒಂದೇ ಸರಿ ಫಲ ನಿಲ್ತದೆ.
ಹ್ಞೂ ಹಾಂ ಹಾಂ
ಹಾಂ, ಏನು ಅದರಲ್ಲೇನು ಸಂಕೋಚ ಏನಿಲ್ಲ, ಅದನ್ನು ಆ ಥರ ಮಾಡ್ಕೋಬೇಕು.
ಹಾಂ ಸರ್, ಅಂದರೆ ಇವಾಗ ನಿಮ್ಮ ಹತ್ರ ಹೋರಿಗಳಿಗೆ ಕಾಸಿಂಗ್ ಬಂದಾಗ ಹಸುಗಳು, ಅವ್ರು ನಿಮಗೆ ನೀವೇನಾದ್ರು ನಿಮ್ಗೆ ಗೊತ್ತಿರೋ ತಿಳಿಸ್ಕೊಡ್ತೀರಲ್ಲ, ಅವರು ಒಂದೇ ಸಲ ನಿಲ್ತವೆ?
ಹ್ಞೂ ಧಾರಾಳವಾಗಿ ಧಾರಾಳವಾಗಿ ನಮ್ಮನ್ನು ಕೇಳ್ತಾರೆ ಫೋನ್ ಮಾಡಿ, ಈ ಥರ ಹಿಂಗೆ ಆಗ್ಬಿಡ್ತದೆ.
ಹಾಂ ಹಾಂ ಫೋನ್ ಮಾಡಿ ಕೇಳ್ಬಿಟ್ಟು. ಹ್ಞೂ ಹ್ಞೂ
ಭಾಳ ಮಂದಿ ಈ ಎಲ್ಲ ಕಡೆಗೂ ಕೇಳ್ತಾರೆ.
ಹಾಂ ಹಾಂ
ಸುಮ್ಮನೆ ನೋಡಿ, ಈಗ ಇದು ಈ ಬೊಬ್ಬೆ ಕಾಯಿಲೆದು ಈ ಮಹಾರಾಷ್ಟ್ರ, ಪೂನಾ, ಬಾಂಬೆ ತನಕ ಅಲ್ಲಿಂದ ಬಂದು ಚಕ್ಕೆ ತೊಗೊಂಡೋಗ್ತಾರೆ.
ಹಾಂ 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 ಚಕ್ಕೆ. ಹಾಂ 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 ಹಾಂ
ಈ ಮೈಯೆಲ್ಲ ಕಿತ್ತೋಗಿರ್ತಾವಲ್ಲ, ಹಾಗಾಗಿ ನೋಡಿ ಈ ಥರ ಇಂಥ ಈ ಟ್ರೀಟ್ಮೆಂಟು ಮಾಡ್ಕೊಳ್ಳಿ, ಇದನ್ನು ತಗೊಂಡೋಗಿ ಅಂತೇಳಿ ಹೇಳ್ಕೊಡ್ತೀವಿ.
ಹ್ಞೂ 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 ಹ್ಞೂ
ಅದನ್ನು ಅವ್ರು ಮಾಡ್ಕೊಂಡಾಗ ಗುಣ ಪಡ್ತದೆ.
ಗುಣ ಪಡುತ್ತೆ.
ಇಲ್ಲಾಂದರೆ ಮೈಯೆಲ್ಲ ಕಿತ್ತೋಗಿ ಅದನ್ನು ಫಜೀತಿ ಆಗಿ ಆ ದನದ ಹಿಂಸೆ ಏನು ಬೇಕಾಗಲ್ಲ, ಅಷ್ಟು ಆ ಥರ ಆಯ್ತದೆ ಅದು.
ಹ್ಞೂ ಹೌದು. ಹ್ಞೂ ಹ್ಞೂ ಹ್ಞೂ
ಈ ಕೆಲವು ಸರಿ ಮಿಲ್ಕ್ ಫೀವರ್ಗಳಾಗಿರೋ ಬಿದ್ದು ಮೇಲೆ ಕೇಳಲ್ಲ, ಈ ಸೆಲೆ ಆಗಿರೋದು ಅಷ್ಟೇ, ಕಾಲು ಬಿಗಿದು ಬಿಡ್ತಂದ್ರೆ ಅದು ಮೇಲೆ ಕೇಳಲ್ಲ.
ಹ್ಞೂ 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 ಹಾಂ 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 ಹೌದು.
ಆದ್ರೆ ನಾವು ಹೋಗಿ ಅಲ್ಲಿ ನಮ್ಮ ಔಷಧಿಗಳು ಒಂದಷ್ಟು ಕೊಟ್ಟಾಗ ತಾನಾಗ ತಾನು ನಿಂತ್ಕೊತದೆ.
ಹ್ಞೂ
ಇಲ್ಲಾಂದರೆ ಗೊರಸೆಯಿಂದ ಕಾಲು ಬಿಗಿದು ಬಿಡ್ತದೆ ಸೆಲೆ, ಭಾಳ ಹಿಂಸೆ ಅದು.
ಹೌದು ಹೌದು ಹೌದು. ಹ್ಞೂ
ಕಾಲು ಬಾಯಿ ಜ್ವರನೂ ಅಷ್ಟೇ, ಒಂದು ನಾಲಿಗೆ ಎಲ್ಲ ಒಸೋಯ್ತದೆ ಅದೆಲ್ಲ, ಎಲ್ಲ ಒಂಥರ ತಿಗಡ್ತಾನ ಒಸೋಯ್ತದೆ ಅದೆಲ್ಲನೂ. ಹಂಗಾಗಿ ಮೇವು ತಿನ್ನೋಕ್ಕಾಗಲ್ಲ, ಕಾಲು ಉಣ್ಣಾಗ್ಬಿಡ್ತದೆ.
ಹಾಂ ಹಾಂ
ನೋಡ್ರಿ, ನನ್ನ ಜೀವಿತ ಇರೋವರೆಗೂ ನಮ್ಮ ಮನೆ ಬಾಗಿಲು ಬರೋಕೆ ಇಲ್ಲ.
ಹಾಂ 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 ಸರ್, ಆಮೇಲೆ ನಾಟಿ ಹಸು ಹಾಲಿನ ಬಗ್ಗೆ ಆಗಿರ್ಬೋದು, ಅದ್ರ ವಿಶೇಷತೆ ಏನಿದೆ?
ಹಾಂ, ಹಾಲಿನ ಬಗ್ಗೆ ನಾಟಿ ಹಸು ಗುಣ ಯಾಕೆ ಹೇಳ್ತಾರೆ, ನೂರೊಂದು ಕಾಯಿಲೆ ಕೊಳ್ಳೋದು ಒಂದು ಡಾಕ್ಟ್ರ್ ಮನೆ ಹತ್ರ ಇದ್ದಂಗೆ.
ಹಾಂ ಹ್ಞೂ ಹ್ಞೂ ಹಾಂ ಹೌದು.
ಅದನ್ನೊಂದು ಇಟ್ಕೊಂಡಂತೀರಿ, ಕಾ ಈ ಕ್ಯಾನ್ಸರ್ ಅಂತಿದೆಯಲ್ಲ, ನೀವೊಂದು ಕೋಟಿ ಕೊಟ್ಟರು ವಾಸಿ ಆಗಲ್ಲ, ಮನುಷ್ಯ ಸಾಯೋದೇ ಗ್ಯಾರಂಟಿ.
ಹ್ಞೂ ಹಾಂ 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 ಹೌದು.
ಒಂದು ಹೆಣ್ಣಿರ್ಬೋದು ಗಂಡಿರ್ಬೋದು. ನೋಡಿರಿ, ಸಂಜೆ ಒಂದು ಗ್ಲಾಸು, ಬೆಳಗ್ಗೆ ಒಂದಿಷ್ಟು ಅದ್ರದ್ದು ಗಂಜ ಕುಡ್ಕೊಳ್ತಾ ಮೂರು ತಿಂಗಳು ಕುಡಿತಾ ಬರಲಿ, ತೀರ್ ಟ್ರೀಟ್ಮೆಂಟ್ ಬೇಕಾಗಿಲ್ಲ, ಹಾಸ್ಪಿಟ್ಲ್ ಅವಶ್ಯಕತೆ ಇಲ್ಲ.
ಹ್ಞೂ ಹ್ಞೂ ಹಾಂ ಅಷ್ಟು ವಿಶೇಷತೆ ಇದೆ ಹಾಲಿನಲ್ಲಿ.
ಹೌದು, ಈ ಮಕ್ಕಳಿಗೂ ಅಷ್ಟೇ, ಈ ಮಕ್ಕಳು ಈಗ ಹುಟ್ಟಿ ಬೆಳಿತಾವಲ್ಲ, ಆವಾಗ ಅದರಂಥ ಹಾಲಿನಂಥ ಪೋಷಣೆ ಎದೆ ತಾಯಿ ಎದೆ ಹಾಲಿಗಿಂತ ಒಳ್ಳೇದು.
ಹಾಂ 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 ಹ್ಞೂ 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 ಹ್ಞೂ
ಹ್ಞೂ, ಈಗೆಲ್ಲ ಆ ಥರ ಇಟ್ಕೊಂಡು ಅವ್ರೀಗ ಮಕ್ಕಳು ಪೋಷಣೆಗೆ ಒಳ್ಳೇದು ಅಂತೇಳಿ ಒಂದಾದರೂ ಇಟ್ಕೊಂಡವ್ರು.
ಹಾಂ ಹೌದು. ಹಾಂ, ಒಂದಾದರೂ ಮನೇಲಿ ನಾಟಿ ಹಸು ಇರಲಿ ಅಂತ. ಹಾಂ.
ಈಗ ನಮ್ಮಲ್ಲಿ ಇಲ್ದ್ರೇ ಆಗ್ಬಿಟ್ಟಿತ್ತಲ್ಲ, ಹಂಗಾಗಿ ಒಂದು ಊರ್ಕೊಂದು ಐದು ಹತ್ತು ಹಿಂಗೆ ಆಗವೆ ಈಗ.
ಹ್ಞೂ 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 ಹ್ಞೂ. ಆಗಿದೆ.
ಅದನ್ನು ಬೆಳೆಸ್ಕೊಂಡು ಹೋಯ್ತಾವ್ರೆ. ತಳಿ ಉಳಿಲಿ ಅಂತ ನಮಗೊಂದು ಆಸೆ.
ಹ್ಞೂ ಹ್ಞೂ. ಹೌದು
ಒಳ್ಳೆ ಓರಿ ಎಲ್ಲೇ ಐತೆ ಅಂತ ಕೇಳ್ತಾರೆ.
ಹೌದು.
ಇಂಥ ಕಡೆ ಅಂದರೆ ಅವರು ಬರ್ತಾರೆ. ಬರೀ ಓರಿ ಒಂದೇ ಇದ್ದರೆ ಸಾಲದು, ಹಸನೂ ಬೇಕು ಓರಿನೂ ಬೇಕು, ಎರಡು ಇದ್ದರೆ ಒಳ್ಳೆ ಕರ ಬೀಳ್ತವೆ.
ಬರ್ತಾರೆ. ಹ್ಞೂ ಹ್ಞೂ. ಹೌದು.
ಈಗ ಇಲ್ಲಿ ಉದಾಹರಣೆ ತಗೊಳ್ರಿ, ಈಗ ಈಗ ಇದ್ರ ಮಗನೇ ಅದು, ಅದು ಅದ್ರ ತ ತಾಯಿನೂ ಹಂಗೆ ಇತ್ತು, ಬಸ್ತಿ ಓರಿ ಮಗಳೇ ಅದನ್ನು, ಇದು ಬಸ್ತಿ ಓರಿ ಮಗನೇ, ಕ್ರಾಸಿಂಗ್ ಮಾಡಿಸ್ಕೊಂಡವ್ರು ವಿನಯ್ ಅಂತ.
ಹಾಂ. ಹ್ಞೂ ಹ್ಞೂ. ಬಸ್ತಿ ಮಗಳು. ಹಾಂ. ಮಗ. ಹಾಂ ಹಾಂ.
ಅವ್ರ ಮನೆಯಲ್ಲಿ ಆ ಕರ ಹುಟ್ಟಿತು.
ಹೌದು.
ಹಂಗೆ ಹೆಸ್ರು ಇರ್ತದೆ. ಬರೀ ಒಂದೇ ಇದ್ದರೆ ಸಾಕಾಗಲ್ಲ, ಓರಿ ಒಂದಿದ್ರೆ ಸಾಕಾಗಲ್ಲ, ಹಸ ಒಂದಿದ್ರೆ ಎರಡೂ ಇರಬೇಕು.
ಹಾಂ. ಸಾಕಾಗಲ್ಲ. ಎರಡು ಇರಬೇಕು.
ಎರಡೂ ಇದ್ದಾಗ ಈ ತಳಿ ಉಳ್ಕೊಂಡು ಹೋಯ್ತದೆ.
ಹ್ಞೂ
ಏನೇ ಹಿಂದೆ ನಮ್ಮ ತಂದೆ ತಾಯಿಗಳು ಅದನ್ನು ಮಾಡ್ಕೊಂಡು ಬಂದರು, ನಾವು ಅವ್ರ ಹೆಸ್ರು ಉಳಿಸ್ಕೊಂಡು ಹೋಗ್ತಾ ಇದ್ದೀವಿ.
ಹ್ಞೂ ಹ್ಞೂ. ಒಂದು ಕರ ಬಿತ್ತು ಅಂದರೆ, ಒಳ್ಳೆ ಕರ ಬಿತ್ತು ಅಂದರೆ ಓರ್ಗರು ದುಡ್ಡು ಆಗುತ್ತೆ, ಖರ್ಚಿಗೂ ಆಗುತ್ತೆ.
ಹೌದೌದು, ಈಗ ಅದ್ರಿಗೆ ಬೆಲೆನೇ ಇಲ್ಲದೆ ಆಗಿದೆ ಬಿಡ್ರಿ ಈಗ.
ಹಾಂ.
ಹ್ಞೂ
ಅದು ಇನ್ನೂ ಅಲ್ಲಾಗಿಲ್ಲ ಕರು.
ಇಲ್ಲ, ಇನ್ನು ಅಲ್ಲಾಗಬೇಕಾದ್ರೆ ಒಂದು ನಾಲ್ಕೈದು ತಿಂಗಳು ಬೇಕಂತ ಕಾಣ್ತಾ ಇದೆ.
ಹಾಂ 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 ಹಾಂ
ಇನ್ನು ಎಷ್ಟು ದಿನ ಆಯ್ತದೆ ನೋಡೋಣ. ಅದು ಎರಡಲ್ಲಿ ಸಮ ಬರೋವರೆಗೂ ಹಸಿಗೆ ಮುಖ ತೋರಿಸಲ್ಲ ಅದನ್ನು.
ಹಾಂ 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 ಹಾಂ
ಈಗ ಇವು ಇದಾವಲ್ಲ, ಹಾಗಾಗಿ ಅದು ಬಿಡೋಕ್ಕೂ ಹೋಗಲ್ಲ ಅದನ್ನು.
ಹಾಂ.
ಎರಡಲ್ಲಿ ಸ ಎರಡು ವರ್ಷ ಆಯಿತು ನಿನ್ನೆ ಸೆಪ್ಟೆಂಬರ್ ಇಪ್ಪತ್ತೆರಡಕ್ಕೆ ಎರಡು ವರ್ಷ ಆಯಿತು.
ವಯಸ್ಸು ಒಂದು ವರ್ಷ ಆಗಿದೆಯಾ? ಸೆಪ್ಟೆಂಬರ್ಗೆ ಎರಡು ವರ್ಷ. ಹಾಂ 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 ಹಾಂ.
ಇನ್ನೂ ನಾಲ್ಕೈದು ತಿಂಗಳು ತಡೀತಾ ಅಂತ ಕಾಣ್ತಾ ಇದೆ, ನೋಡೋಣ.
ಎರಡಲ್ಲಿ ಆದ್ಮೇಲೆ ಓರಿ ಬಿಡ್ತೀರ ಅದು ಸಮ ಬರಬೇಕು.
ಎರಡಲ್ಲಿ ಸಮ ಬರಬೇಕು, ಎರಡಲ್ಲಿ ಅಲ್ಲಿ ಬಿದ್ದು ಸಮ ಬರೋವರೆಗೂ ಅದನ್ನು ಬಿಡೋಕ್ಕೆ ಹೋಗಲ್ಲ.
ಹಾಂ. ಬಿಡಲ್ಲ.
ಕೇಳ್ಕೊತಾರೆ ಆಗಲೇ ಒಂದು ನೂರು ಮಂದಿ ಕಾತಿರ್ಬೋದೇನೋ ಅದಕ್ಕೆ ಕಡ್ಸ್ನೂರು.
ಹಾಂ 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 ಹಾಂ
ಇಲ್ಲ ಅದನ್ನು ನಾವು ಅದಕ್ಕೆ ಬಿಡಿಸ್ಕೊತೀವಂತ, ಏನೋ ಮಾಡ್ಕೊಳ್ರಿ ಅದು ಅಷ್ಟೊತ್ತಿಗೆ ಬರ್ತದೆ ಅಂತ ಹೇಳ್ತೀವಿ.
ಹಾಂ ಹಾಂ. ಬರ್ತ ಹಾಂ.
ಕಾಯ್ಕೊಂಡವ್ರೆ ಪಾಪ.
ಹ್ಞೂ ಸರ್, ನೀವು ಹೋರಿಗಳು ಸೆಲೆಕ್ಟ್ ಮಾಡ್ಬೇಕಾದ್ರೆ ಸರ್, ಹೋರಿನಲ್ಲಿ ಯಾವ ಗುಣಲಕ್ಷಣಗಳನ್ನ ನೋಡ್ತೀರಾ ಚೆನ್ನಾಗಿರ್ಬೇಕು?
ಗುಣ ನೋಡ್ರಿ, ಹೆಚ್ಚಿನ ಲಾಟು ಸೈಜ್ ಇದ್ರೂ ಏನಂತ ಪ್ರಯೋಜನ ಬರೋಲ್ಲ.
ಹಾಂ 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 ಹಾಂ
ಈ ಇಷ್ಟು ಆಕಾರಕ್ಕಿರಬೇಕು, ಈ ಭಾಗ ಚೆನ್ನಾಗಿರ್ಬೇಕು, ಈ ಭಾಗ ಚೆನ್ನಾಗಿರ್ಬೇಕು, ಈ ರೇಖೆ ಚೆನ್ನಾಗಿರ್ಬೇಕು, ಈ ಈ ಸುಳಿ, ಈ ಕೊಂಬಿಂದೆ ಸುಳಿ ಒಂದು ಎರಡು ಬೆಟ್ಟಕ್ಕೆ ಸಿಗಬೇಕು, ಇಲ್ಲೊಂದು ಮೂರು ಬೆಟ್ಟು ಸಿಕ್ಕಿದ್ರು ಓಕೆ.
ಹಾಂ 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 ಹಾಂ
ಆ ಗೋಪುರದಿಂದ ಒಂದು ಅರ್ಧ ಅಡಿ ಬಿಟ್ಟರು ಅದು ಅದು ಚೆಂದ.
ಹಾಂ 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 ಹಾಂ
ಈ ಬಾಲ್ದ ಹತ್ರ ಸುಳಿ ಇರ್ತವೆ, ಅವೆಲ್ಲ ಐಬಾಯ್ತದೆ.
ಹಾಂ. ಪರ್ಕ್ಸುಳ್ಳಿ. ಹಾಂ.
ಇಷ್ಟು ಸುಳಿಗಳಿದ್ದರೆ ಓಕೆ, ಬೇರೆ ಸುಳಿಗಳಿದ್ದರೆ ಬಿತ್ತನೆವರೆಗೆ ಅದನ್ನು ಎಣಿಕೆ ಮಾಡ್ತಾರೆ.
ಹ್ಞೂ. ಹಾಂ, ಕಟ್ಟಲ್ಲ. ಹಾಂ.
ಏ ಯಾವುದೋ ಒಂದು ಇಟ್ಕೊಂಡವನಪ್ಪ, ಯಾವುದೋ ಆರಿಸ್ಬಿಡ್ತಾನೆ, ತಿರುಗಿ ನಮಗೆ ಕರ ಚೆನ್ನಾಗಿ ಬೀಳಲ್ಲ ಅಂತ ನಮ್ಮನ್ನು ತಿರ್ಗಿ ದುಡ್ಡು ಕೊಟ್ಟಿದ್ದು ನಮ್ಮ ಹತ್ರ ಉಳಿಯಲ್ಲ, ಏನಿಗೂ ಒಂದು ಖರ್ಚಾಯ್ತೀವಿ.
ಹ್ಞೂ. ಹಾಂ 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 ಹಾಂ
ಆದರೆ ನಮ್ಮ ಊರಿಗೆ ಬಂದು ಕ್ರಾಸ್ ಮಾಡಿಸ್ಕೊಂಡೋದಾಗ ತಳಿ ಉಳಿದ್ರೆ ಇಲ್ಲ ಬಿಡ್ರಿ ಒಳ್ಳೆ ಓರಿ ಅದು ಯಾವ ಲೆಕ್ಕ ದುಡ್ಡು ಅಂತ ಅವರೇ ಹೇಳ್ಕೊತಾರೆ.
ಹಾಂ. ಹೌದು
ಹಂಗಾಗಿ ತಳಿ ಒಳ್ಳೇದಿರಬೇಕು ಮೇಯ್ನು.
ಹೌದು.
ತಳಿ ಒಳ್ಳೇದಿದ್ದಾಗ ಅವರು ಒಳ್ಳೆ ಬಂಡವಾಳ ಹಾಕಿ ಹಸನ್ ತಗೊಂಬಂದು ಇಲ್ಲಿ ಬಿಡಿಸ್ಕೊಂಡೋದಾಗ ಕರ ಉಳಿತದೆ, ಅವ್ರ ಮಕ್ಕಳಿಗೆ ಹಾಲು ಒಂದಷ್ಟು ಉಳ್ಕೊತದೆ.
ಹ್ಞೂ ಹ್ಞೂ ಹ್ಞೂ. ಹೌದು.
ಹಾಗಾಗಿ ಅದನ್ನು ಇದು ಈ ಥರ ಎಲ್ಲ ಸೆಲೆಕ್ಷನ್ ಮಾಡ್ತೀವಿ.
ಹಾಂ ಸರ್, ಇವಾಗ ಇದು ಎಷ್ಟಲ್ಲಿದೆ ಈ ಹೋರಿ?
ಇದು ನಾಲ್ಕಲ್ಲಲ್ಲಿದೆ.
ನಾಲ್ಕಲ್ಲು.
ಹಾಂ,
ಹಾಂ ಹಾಂ ಹಾಂ. ಇನ್ನೂ ಬೆಳವಣಿಗೆ ಇನ್ನೂ ಬರುತ್ತೆ, ಕಡೆ ಆದರೆ ಇನ್ನೂ ಒಂದು ದೊಡ್ಡ ಹೋರಿ ಆಗುತ್ತೆ.
ಇನ್ನೂ ಬೆಳವಣಿಗೆ ಬರ್ತದೆ ಕರ. ಹ್ಞೂ, ಇನ್ನೂ ಬೆಳವಣಿಗೆ ಬರ್ತದೆ. ಈ ಪಾಠಕ್ಕೆ ಇರಲಿಲ್ಲ, ನಮ್ಮತ್ತಿಂದ ಚಂದ ಕಾಯ್ತು.
ಹಾಂ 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 ಹಾಂ.
ಹಾಗಾಗಿ
ಕತ್ತೆಲ್ಲಾಗಿರ್ಬೋದು ಒಂಚೂರು ಗಂಧಗಳಿಲ್ಲ, ಎಲ್ಲ ಕೊಳ್ಳು ಭಾಗದಲ್ಲಿ ಶುದ್ಧವಾಗಿದೆ.
ಹಾಂ ಹಾಂ ಎಲ್ಲ ಶುದ್ಧ, ಎಲ್ಲ ಶುದ್ಧ ಇದ್ದಾವೆ.
ಹಾಂ ಹಾಂ ಹೌದು, ತೋರ್ಸಂಗಿಲ್ಲ.
ಯಾವ ಮೂರೂರಲ್ಲಿ ಯಾವನೇನು ಹಿಂಗೇನು ಬೆಳ್ಳಂಗೆ ತೋರಿಸೋ ಮಟ್ಟ ಏನಿಲ್ಲ, ಎಲ್ಲ ಚೆನ್ನಾಗಿದ್ದಾವೆ.
ಹಾಂ ಹಾಂ ಹಾಂ
ರಾಜಣ್ಣವರು ಇವಾಗ ಅದನ್ನು ಕೊಡೋ ಹೊತ್ನಾಗೇನೋ ಕೊಟ್ಬಿಟ್ಟೆ ನಾನು ಹಿಂಗಾಯ್ತು ಅಂತ ನನಗೆ ಕನಸು ಕಾಣಿಲ್ಲ ಅದು.
ಹಾಂ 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 ಹಾಂ
ನೀವು ಅದನ್ನು ಧೈರ್ಯ ಮಾಡಿ ಇಟ್ಕೊಂಡು ಹೋಗಿದ್ರೆ ನೀವು ಅದರ ಜಾತಿ ಕುಲ ಗೊತ್ತಿತ್ತೇನೋ ನಿಮ್ಮ ಹತ್ರ.
ಹ್ಞೂ ರಾಜಣ್ಣವ್ರ ಮನೇಲೇ ಹುಟ್ಟಿದ್ದ ಇದು?
ರಾಜಣ್ಣವ್ರ ರೊಟ್ಟಿಗೆ ಹುಟ್ಟಿದ್ದೆ ಇದು.
ಹಾಂ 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 ಹಾಂ
ಹ್ಞೂ ಅವ್ರ ರೊಟ್ಟಿಗೆ ಹುಟ್ಟಿದ್ದೆ. ಅವರ ಇವರು ಕೋ ಸೆಕೆಂಡಪ್ಪನವ್ರು ಕೊಟ್ಟು ಅಲ್ಲಿಂದ ದಾಸಣ್ಣನ ಬಂದು ತಿರುಗಿ ಅವ್ರಿಗೆ ಹೋಗಿ ಆ ಮೊನ್ನೆ ತೀರ್ಕೊತಲ್ಲ ಆ ಊರಿದು ಕುಟದಲ್ಲಿ ಹಾಕೊಂಬಂದು ನಾವು ಗಾಡಿ ಪಾಡಿ ಕೆಲಸ ಎಲ್ಲ ಓಡ್ತೀವಿ ನಾವು.
ಹಾಂ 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 ಹೋಗಿ ಹಾಂ ಹಾಂ ಹ್ಞೂ ಹಾಂ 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 ಹಾಂ
ನಾನು ಯಾವುದು ಏನು ಕೆಲಸ ಬಿಡದೆ ಯಾರಿಗೂ ಒಂದು ದನ ಕೊಟ್ಟಿಲ್ಲ.
ಹಾಂ ಹಾಂ
ಬೀಸದವ್ರಿ ಅದು ಕೆಲಸ ಬಿಡೋದ್ರೆ ನಮಗೇನು ಅದ್ರಿಗೇನು ಸಂಕೋಚ ಇಲ್ಲ.
ಹಾಂ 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 ಹಾಂ
ಫಸ್ಟು ಗುಂಡಿಗೆ ಹಾಕ್ತೀವಿ, ಗುಂಡು ಅಭ್ಯಾಸ ಮಾಡಿಬಿಟ್ಟು ಆಮೇಲೆ ಗಾಡಿ ಪಾಡಿನ ಹೇಗ್ಲು ಹಿಂಗೆಲ್ಲ ಇಲ್ಲ ಎಲ್ಲ ಇನ್ನು ಇನ್ನು ಸ್ಟಾರ್ಟ್ ಮಾಡಬೇಕೀಗ.
ಹಾಂ ಹೌದು. ಅಂದರೆ ಇವಾಗ ಮಾತ್ರ ಯಾವುದು ರೂಢಿ ಇಲ್ಲ? ಹಾಂ, ಇವಾಗ ರೂಢಿ ಮಾಡ್ತೀರಾ ಇವನ್ನ? ಹಾಂ ಹಾಂ ಹಾಂ.
ಹಾಂ ಮಾಡ್ತೀವಿ.
ಅಂದರೆ ಹೋರಿಗಳ್ನ ಹೆಂಗೆ ಹಿಡಿಯೋಕ್ಕಾಗಲ್ವಲ್ಲ, ಸ್ವಲ್ಪ ರ್ಯಾಶ್ ಇರ್ತಾವಲ್ಲ.
ಏನು ಮಾಡಲ್ಲ ಅವೋ.
ಹಾಂ ಹಾಂ ಹೌದು ಹೌದು ಹೌದು.
ಈ ಕೆಲವರು ಏನೋ ಭಯ ಅಂದರೆ ಗುಂಡಿಗೆ ಬೇಕು ಮೇಯ್ನು. ಈ ಬರೀ ನಾವು ಬಾಯಿ ಮಾತಿಗೆ ಹೇಳ್ಬಿಟ್ರೆ ಸಾಕಾಗಲ್ಲ, ಗುಂಡಿಗೆ ಮೇಯ್ನು.
ಹಾಂ ಹಾಂ ಹಾಂ
ಗುಂಡಿಗೆ ಇದ್ದರೆ ಒಂದು ದಿವಸ ಗಲಾಟೆ ಮಾಡ್ಬೋದು ಅಷ್ಟೇ ಒಂದು ಹೊತ್ತಿಗೆ.
ಹೌದು.
ಆಮೇಲೆ ನೊಗದಡೆ ಬಗ್ಬಿಟ್ರೆ ಅವು ಏನು ಮಾಡಲ್ಲ, ಹೋಯ್ತವೆ.
ಹ್ಞೂ
ಅದಕ್ಕಾಕೆ ಬಿಟ್ಟಿರೋದವು ಅವು ಗೇಮೇಕೆ ಅಂತಲೇ ಭಗವಂತ ಅವು ಸೃಷ್ಟಿ ಮಾಡಿಬಿಟ್ಟವನೆ.
ಹ್ಞೂ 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 ಹೌದು ಹೌದು ಹೌದು.
ಅದು ಹೋಯ್ತವೆ, ಭಯಪಡ್ತಾರೆ ಅಷ್ಟೇ ಜನ, ಅಯ್ಯೋ ಏನೋ ಮಾಡಿಬಿಡ್ತಾವಪ್ಪ ಅಂತ.
ಹಾಂ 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 ಹಾಂ. ಅಂದರೆ ಧೈರ್ಯ ಮಾಡಿ ಹೂಡ್ಬೇಕು.
ಒಂದು ಸರಿ ಒಂದು ಸರಿ ಕೊರಳಗ ಹಗ್ಗ ಹಾಕ್ಬಿಟ್ಮೇಲೆ ಏ ಈ ಮನುಷ್ಯ ಇನ್ನೇನು ಮಾಡಿದ್ರೆ ಬಿಡೋಕ್ಕಿಲ್ಲ, ನಾವು ಹೋಗ್ಬೇಕು ಅಂತ ಅವಾಗೊಂದು ಅಭ್ಯಾಸ ಆಯ್ತದೆ.
ಹಾಂ ಹಾಂ ಗೊತ್ತಾಗುತ್ತೆ. ಹಾಂ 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 ಹಾಂ
ಹಾಗಾಗಿ ಈ ಗಾಡಿ ಹೂಡಿ ರೋಡ್ಗೆ ಹೋಗ್ತಾ ಇರ್ಬೇಕಾದ್ರೆ ನೋಡ್ತಾರೆ ಜನ.
ಹ್ಞೂ ಹ್ಞೂ ಹ್ಞೂ
ಈ ಕೋಟ್ಯಾನುಗಟ್ಟಲೆ ಕಾರ್ ಕೊಟ್ಟರು ಯಾರೂ ನೋಡೋಕ್ಕಿಲ್ಲ, ನಮ್ಮನ್ನು ನಿಲ್ಲಿಸಿ ಮಾತಾಡಿಸಿ ಅವು ಕೈ ಮುಗಿತಾರೆ.
ಹೌದು. ಹ್ಞೂ
ಹಾಗಾಗಿ ಏನು ಗುಂಡಿಗೆ ನಿಮ್ಗೆ ಅಂತಾರೆ. ನಾವು ನಮ್ಮಲ್ಲಿ ದ್ಯಾವ್ರುಗಳು ಅಂತ ಆತವೆ, ಈ ಮಕ್ಕಳಿಗೆ ದ್ಯಾವ್ರು ಅಂತ ಮಾಡ್ತೀವಿ.
ಹ್ಞೂ ಹಾಂ ಹಾಂ ಹಾಂ
ಆ ದ್ಯಾವ್ರುಗಳಿಗೆಲ್ಲ ಒಯ್ತೀವಿ, ಬಂದು ಹೇಳ್ತಾರೆ.
ಹಾಂ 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 ಹಾಂ
ಅಲ್ಲಿಗೆ ಹೋದಾಗ ಮರಿ ಅಂಥವೆಲ್ಲ ನಮಗೆ ಕೊಡ್ತಾರೆ.
ಹಾಂ. ಸರ್, ಈ ಕರು ನಿಮ್ಮ ಓರಿಗೆ ಹುಟ್ಟಿರೋ ಕರು, ಬಸ್ತಿ ಓರಿ ಮೊಮ್ಮಗ.
ಈಗ ಈ ಇದು ಓರಿ ಬಂದಮೇಲೆ ಮೂರು ತಿಂಗಳಿಗೆ ಬಂದು ವಿನಯ್ ಬಿಡಿಸ್ಕೊಂಡದ, ಅವ್ರ ಮನೇಲಿ ಹುಟ್ತಿದ್ದು.
ಹ್ಞೂ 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 ಹಾಂ
ಹಾಗಾಗಿ ಚೆನ್ನಾಗಿ ಬಿತ್ತು ಕರ.
ಹಾಂ
ಹೋಗಿ ಅವ್ರ ಹತ್ರ ಕೇಳಿದ್ವಿ, ಅವ್ರೇನು ಅವಾಗ ಮನ್ಸು ಮಾಡಲಿಲ್ಲ.
ಹಾಂ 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 ಹಾಂ
ಇದು ಅಲ್ನಾಕ್ನಳ್ಳಿ ಸಂತೋಷ ಹೋಯ್ತು, ಅವ್ರ ಹತ್ರ ಹೋಗಿ ನಾವು ಹಾಕೊಂಬಂದು ನಮ್ಗೆ ಕೊಟ್ಟರು ಪಾಪ, ಕಾಸು ಜಾಸ್ತಿನೋ ಕಮ್ಮಿನೋ ಗೊತ್ತಿಲ್ಲ, ಹಾಗಾಗಿ ಕರ ಕೊಟ್ಟರು.
ಹ್ಞೂ ಹ್ಞೂ ಹಾಂ ಹಾಂ ಹಾಂ. ಸರ್, ಏನು ಬೆಲೆ ಆಗೈತೆ ನಿಮಗಿದು?
ಅಲ್ಲೇ ಸ್ಪಾಟ್ ಮೂರು.
ಹ್ಞೂ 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 ಹ್ಞೂ
ಈಗ ವರ್ಷ ಆಯಿತು.
ಹಾಂ, ಒಂದು ವರ್ಷ ಆಯ್ತು ಹಾಕೊಬಂದು.
ಹಂಗಾಗಿ ಹ್ಞೂ ವರ್ಷ ಆಯಿತು.
ಹಾಂ, ಅಂದರೆ ಒಂದು ವರ್ಷದ ಕರುಗೆನೆ ಮೂರು ಲಕ್ಷ ಕೊಟ್ಟು ಹಾಕೊಬಂದಿದ್ರ?
ಹ್ಞೂ ಒಂದು ಲಕ್ಷ ಒಂದು ವರ್ಷ, ಹ್ಞೂ ವರ್ಷ ಆಗಿತ್ತು.
ಹಾಂ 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 ಹಾಂ
ವರ್ಷಕ್ಕೆ ಕರುವಿಗೆನ ಮೂರು ಲಕ್ಷ ಕೊಟ್ಟಾಯ್ತು.
ಮೂರು ಲಕ್ಷ.
ಬರ ಹಿಂದೆ ಬರ,
ಇದು ಹಾಂ ತಂದೆನ ಮೀರಿಸಿ ಬೆಳೀತದೆ ಏಜ್ ಆದರೆ ಕಡೆಗೆ.
ಕಲ್ಲು ಬೇರೆ ಬಿಸಿ ಐತಿ, ನಿಲ್ಲಕ್ಕೈತೆ ಅಲ್ಲಿ. ಏನೋ ನಿಮ್ಮಂಥವ್ರು ಹೇಳ್ಬೇಕು, ನಾವೇ ಹೇಳೋದಲ್ಲ, ನಾವೇ ಹೇಳ್ಕೊಂಡ್ರೆ ತಪ್ಪಾಯ್ತದ ಅದು.
ಹಾಂ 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 ಹೌದು, ಇವಾಗಲೇ ಅಲ್ಲಾಗ್ದಿರೋ ಮಟ್ಟಕ್ಕೆ ಒಳ್ಳೆ ಬೆಳೆದಿದೆ ಬೆಳವಣಿಗೆಯಲ್ಲಿ.
ನಿಮ್ಮಂಥವ್ರು ಹೇಳ್ಬೇಕು ಅದನ್ನು. ಬೆಳೀತದೆ, ಬೇಕಾದಷ್ಟು ಕರ ಆಯ್ತದೆ. ಹಾಂ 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 ತಂದೆನ ಮೀರಿ ಅದೇ ಹೀಗೆ ಇನ್ನೂ ಬೆಳೀತದೆ ಕರ.
ಹಾಂ ಹೌದೌದು, ಬೆಳೀತದೆ.
ಸರ್, ಇದನ್ನ ಏನಕ್ಕೆ ಹಾಕೊಂಬಂದ್ರಿ? ಯಾವ ಗುಣನ ನೋಡಿ ಹಾಕೊಂಬಂದ್ರಿ ಇದರಲ್ಲಿ?
ಇದರಲ್ಲಿ ಗುಂಡುಗಳು ಹಂಗೆ ಕಾಣ್ತದೆ.
ಹಾಂ ಹಾಂ ಅದೇ ನೀವು ಹೇಳ್ಬೇಕು, ನಮ್ಗೆ ಗೊತ್ತಿರಲ್ವಲ್ಲ, ನೀವು ಹೇಳ್ಬೇಕು ನೀವೇನು ನೋಡಿದ್ರಿ ಅಂತ.
ಈ ಈ ರೇಖೆ ಇರ್ಬೋದು, ಈ ಭಾಗ ಇರ್ಬೋದು, ಈ ಸುಳಿ ಸುದ್ದ ಇರ್ಬೋದು, ಕಾಲು ಇರ್ಬೋದು.
ಹಾಂ ಹಾಂ ಹ್ಞೂ ಹಾಂ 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 ಹಾಂ
ಈ ಕಾಲು ಕಂಬ ನೋಡಿ ನನಗೆ ಆಸೆ ಆಯಿತು. ಅವ್ರ ಮನೆ ಹತ್ರ ಕರ ನೋಡಿದಾಗ ಇದನ್ನೇನೇ ಮಾಡಿ ನಮ್ಮ ಮನೆ ಹತ್ರ ಕಟ್ಟಬೇಕು ಅನ್ನೋದು ಒಂದು ಆಸೆ ಹುಟ್ಟಿತು.
ಹಾಂ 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 ಹ್ಞೂ ಅದರಲ್ಲೂ ನೀವು ಹಾಂ
ಹಂಗಾಗಿ ಆ ಕಾ ಕಂಬ ಹಂಗೆ ಹುಟ್ಟವೆ. ಹೇಳಿ ಮಾಡಿಸಿ ಈ ಪಿಲ್ಲರ್ ಮನೆಗೆ ಪಿಲ್ಲರ್ ಯಾವ ಥರ ಪಾಯ ಮುಖ್ಯನೋ ಹಂಗೈತೆ, ಕಾಲು ಕಂಬ ಮುಖ್ಯ.
ಹಾಂ ಕಾಲ್ಕಂಬ ಮುಖ್ಯ ಹೋರಿಗಳಿಗೆ, ಮೇನ್ ಕಾಲ್ಕಂಬ ಮುಖ್ಯ.
ಹಾಂ, ಹಂಗಾಗಿ ಇದನ್ನು ಒಂದು ದಿವಸ ಮನೆ ಹತ್ರ ಕಟ್ಟಾಕ್ಬೇಕು ಅಂಥೇಳಿ ಹೋಗಿ ಹಾಕೊಂಡು ಬಂದ.
ಹಾಂ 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 ಇದನ್ನು ವ್ಯಾಪಾರಕ್ಕಿಲ್ಲ, ಇದನ್ನು ಹೋರಿನೇ ಮಾಡಬೇಕು.
ಇಲ್ಲ ಬಿಡ್ರಿ, ಅದು ಲೈಫ್ ನಮ್ಮ ಮನೆ ಹತ್ರ ಇದ್ದು ಬಿಡಲಿ ಅದು.
ಹಾಂ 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 ಹಾಂ
ಆಮೇಲೆ ನೋಡೋಣ, ಅಷ್ಟೊತ್ತಿಗೂ ನಮಗೂ ಸ್ವಲ್ಪ ಏಜ್ ಆಗಿರ್ತದೆ. ಆಮೇಲೆ ಏನು ಮಕ್ಕಳು ಅದನ್ನು ನಡೆಸ್ಕೊಂಡು ಹೋಗಿ <laughs> ತಳಿ ಉಳಿಸ್ಕೊಂಡು
ಹಾಂ ಅದೇ ನಿಮಗೆ ಆಗೋವರೆಗೂ ಇದನ್ನು ಕಟ್ತೀರಾ, ನಿಮ್ಮ ಮಗನೂ ಕೂಡ ನೋಡ್ಕೊತಾರೆ.
ಬಾರ ಈ ಕಡೆ. ಹ್ಞೂ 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 ನನಗಿಂತೂ ಜಾಸ್ತಿ ಭ್ರಮೆ ಇದೆ.
ಹಾಂ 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 ಹಾಂ
ಸುಧಾರಣೆ ಮಾಡೋದು ಮುಖ್ಯ. ಹಾಂ, ಇವೆಲ್ಲ ಕಟ್ಕೊಂಡ್ಮೇಲೆ ನಿದ್ದೆ ಮಾಡೋದು ಕಷ್ಟ ಆಯ್ತದೆ. ನೈಟು ಒಂದು ಎರಡು ಅವರ್ ನಿದ್ದೆ ಮಾಡೋದು ಕಷ್ಟ.
ಹಾಂ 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 ಹಾಂ
ಈ ನಮ್ಮ ಈ ರೋಡ್ ಇರೋದ್ರಿಂದ ಗಾಡಿ ಪಟ ಪಟ ಅಂತ ಬರ್ತಾ ಇರ್ತವೆ, ಪಟ್ ಅಂತ ಹೇಳ್ತವೆ.
ಹಾಂ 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 ಹೌದೌದು.
ಅವು ಹೋಗ್ಲೇಬೇಕು ಅಲ್ಲಿಗೆ, ಇಲ್ಲ ಕೊಂಬಿಗೆ ಹಾಕತ್ತವೆ, ಇಲ್ಲ ಕಾಲ್ಗೆ ಹಾಕ್ಕೊಂತವೆ, ಏನೋ ಒಂದು ತೀಟೆ ಮಾಡ್ಕೊಳ್ತಾವೆ.
ಹಾಂ ಹಾಂ ಹ್ಞೂ ಹ್ಞೂ
ಹಂಗಾಗಿ ಅದನ್ನು ನಿದ್ದೆ ಮಾಡೋಕೆ ಕಷ್ಟ ಆಯ್ತದೆ.
ಹಾಂ ಸರ್, ಹಂಗೆ ತಮ್ಮ ಮೊಬೈಲ್ ನಂಬರ್ ಹೇಳಿ sir.
Double nine eight six zero six six nine three nine.
ಹಾಂ Narayana Swamy. ಹಾಂ, ಯಾರು ಏನಾದ್ರು ಕೇಳಬೇಕಂತ ಹೇಳಿದ್ರು ಮಾಡಿ.
Narayana Swamy. Okay okay okay. ಎಷ್ಟೋ ಮಂದಿ ದಿನಗೊಂದು ನಾಲ್ಕೈದು ಕಾಲು ಇದ್ದೇ ಇರ್ತವೆ.
ಹಾಂ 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 ತಿರ್ಸ್ಕೊಂಬನ್ನಿ ಹಂಗೆ.
ಬಾ ಹಂಗೆ ಬರ ನೀನು, ಹಂಗೆ ಬರ. I I I ಹೋಗಿ ನೀನು ಹಿಂಗೆ ಹಿಂಗೆ ಬಾ. I I I.